Praise Lord. ಎಲ್ಲರಿಗೊಂದು ಶುಭ ಮುಂಜಾನೆಯನ್ನು ಕರ್ತನಲ್ಲಿ ನಾನು ಆಶಿಸ್ತೇನೆ. ಯೆಶಾಯ ಪ್ರವಾದನೆ ಪುಸ್ತಕ ಇಪ್ಪತ್ತೇಳನೇ ಅಧ್ಯಾಯದ ಮೂರನೇ ವಾಕ್ಯದಲ್ಲಿ ಒಂದು ಸುಂದರವಾದಂಥ ಒಂದು ಕಾರ್ಯವನ್ನು ನಮಗೋಸ್ಕರ ಅಲ್ಲಿ ಬರೆಯಲ್ಪಟ್ಟಿದೆ. ಯೆಹೋವನಾದ ನಾನು ತೋಟಗಾರನು, ಕ್ಷಣ ಕ್ಷಣವೂ ನೀರು ಹೊಯ್ಯುತ್ತಿದ್ದೇನೆ, ಯಾರು ಮುಟ್ಟದ ಹಾಗೆ ಹಗಲಿರುಳು ಕಾಯುತ್ತೇನೆ. ದೇವರು ಕೊಡುವ ವಾಗ್ದಾನ ರೀ. ನಾವು ದೇವರನ್ನು ನಮ್ಮ ತೋಟಗಾರನಾಗಿ, ನಮ್ಮ ರಕ್ಷಕನಾಗಿ, ನಮ್ಮ ಪರಿಪಾಲಕನಾಗಿ, ನಮ್ಮ ಒಡೆಯನಾಗಿ ಸ್ವೀಕರಿಸಿಕೊಂಡು ಮುನ್ನಡೆಯುವುದಾದರೆ ಆತನು ಮಾಡುವ ಕಾರ್ಯ ಏನು ಗೊತ್ತಾ? ಯಾವ ಲೋಕದ ವಿಷಯಗಳಲ್ಲಿಯೂ ಯಾವ ಶತ್ರುವಿನ ಕೇಡುಗಳಲ್ಲಿಯೂ ನಾವು ಬಾಡಿ ಹೋಗದ ಹಾಗೆ, ಒಂದು ಗಿಡದ ಹಾಗೆ ಇರುವ ನಮ್ಮ ಜೀವಿತ ಬಾಡಿ ಹೋಗದ ಹಾಗೆ ಕ್ಷಣ ಕ್ಷಣಕ್ಕೆ ನಮಗೆ ಬೇಕಾದ ನೀರನ್ನು, ನಮಗೆ ಬೇಕಾದ ಪ್ರೊಟೆಕ್ಷನನ್ನು ದೇವರು ಕೊಟ್ಟು ನಮ್ಮನ್ನು ನಡೆಸ್ತಾರೆ. ಯಾರು ಮುಟ್ಟದ ಹಾಗೆ ಹಗಲಿರುಳು ನಮ್ಮನ್ನು ಕಾಯ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾನೆ. ನಾವು ದೇವರ ಸಂರಕ್ಷಣೆಯಲ್ಲಿರುವ ದೇವ ಮಕ್ಕಳಾಗಿರುವುದಾದರೆ, ಕ್ರಿಸ್ತನನ್ನು ನಮ್ಮ ತೋಟಗಾರನಾಗಿ, ನಮ್ಮ ರಕ್ಷಕನಾಗಿ ಸ್ವೀಕರಿಸಿರುವುದಾದರೆ ಪ್ರತಿನಿತ್ಯ ನಮಗೆ ನೀರು ಉಯ್ಯುವಂಥದ್ದು, ನಮಗೆ ಸಂರಕ್ಷಣೆ ಪೋಷಣೆ ಕೊಡುವಂಥದ್ದು. ಅದು ಮಾತ್ರವಲ್ಲ, ಹಗಲಿರುಳು ರಾತ್ರಿಯ ಕೇಡಿಗೂ ಮಧ್ಯಾಹ್ನದ ಕೇಡಿಗೂ ಎಲ್ಲದಕ್ಕೂ ನಮ್ಮನ್ನು ತಪ್ಪಿಸಿ ಶತ್ರುವಿನ ಕೈಯಿಂದ ನಮ್ಮನ್ನು ಬಿಡಿಸಿ ಸಂರಕ್ಷಿಸುವಂಥ ಜವಾಬ್ದಾರಿ ನಮ್ಮ ತೋಟಗಾರನಾದ ಕ್ರಿಸ್ತನದಾಗಿದೆ. ಆದ್ದರಿಂದ ಆ ತೋಟ ಒಳ್ಳೆ ತೋಟಗಾರನಿಗೆ ನಮ್ಮ ಜೀವಿತವನ್ನು ಈ ದಿನದಲ್ಲಿ ಒಪ್ಪಿಸಿಕೊಡುವ, ಜೀವಿತದಲ್ಲಿ ಯಾವ ವಿಷಯಗಳು ಬಂದರೂ ಭಯಪಡಬೇಡ್ರಿ, ನಮ್ಮ ತೋಟಗಾರನು ನಮ್ಮನ್ನು ಸಂರಕ್ಷಿಸ್ತಾನೆ. God bless you. ಎಲ್ಲರಿಗೊಂದು ಶುಭ ದಿನ. Praise Lord.